ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಎರಡನೇ ಮನೆ, ಎರಡನೇ ಭಾವದ ಕಾರಕತ್ವ ಏನು, ಎರಡನೇ ಮನೆ ನಮ್ಮ ಜಾತಕದಲ್ಲಿ, ನಮ್ಮ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಮತ್ತು ಯಾವ ಯಾವ ಫಲಗಳನ್ನು ಕೊಡುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನೋಡಿ ವೀಕ್ಷಕರೇ, ನಿಮ್ಮ ಲಗ್ನ ಯಾವುದಾದ್ರೂ ಆಗಿರ್ಬೋದು. ಸುಮ್ಮನೆ ನಾನು ಉದಾಹರಣೆಗೆ ಇಲ್ಲಿ ಕುಂಭ ಲಗ್ನವನ್ನು ತೊಗೊಂಡಿದ್ದೀನಿ. ನಿಮ್ಮ ಲಗ್ನ ಯಾವುದು ಅಂತ ನಿಮ್ಮ ಜಾತಕದಲ್ಲಿ ನೀವು ನೋಡ್ಕೊಳ್ಳಿ. ನಿಮ್ಮ ಲಗ್ನದಿಂದ ಎರಡನೇ ಮನೆ, ಎರಡನೇ ಮನೆಯ ಮಹತ್ವ ಏನು, ಅದರ ಏನು ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎರಡನೇ ಮನೆಯಲ್ಲಿ ಇರುವ 9 ಗ್ರಹಗಳಲ್ಲಿ ಯಾವುದಾದ್ರೂ ಇರಲಿ, ಒಟ್ಟಿನಲ್ಲಿ ಎರಡನೇ ಮನೆಯಲ್ಲಿ ಇದ್ದರೆ ಅವ್ರೇನು ಮಾಡ್ತಾರೆ, ಎರಡನೇ ಮನೆ ಫಲವನ್ನು ಕೊಡಲೇಬೇಕು, ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಓಕೆನಾ? ಎರಡನೇ ಮನೆ ವಿಚಾರದಲ್ಲಿ ಬರುವುದು ನಮಗೆ ಮಾತು. ಎರಡನೇ ಮನೆಯಲ್ಲಿ ಯಾವುದಾದರೂ ಗ್ರಹ ಇದ್ದರೆ ಆ ವ್ಯಕ್ತಿ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಎರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ ಅಂದರೆ ಆ ವ್ಯಕ್ತಿ ಜಾಸ್ತಿ ಮಾತಾಡಲ್ಲ, ಮಾತಾಡೋಕ್ಕೆ ಜಾಸ್ತಿ ಇಷ್ಟಪಡಲ್ಲ, ಸೈಲೆಂಟಾಗಿರ್ತಾರೆ, ಮೌನದಿಂದ ಇರ್ತಾರೆ. ಮತ್ತು ಎರಡನೇ ಮನೆಯಲ್ಲಿ ಗ್ರಹಗಳು ಇದ್ದರೆ, ನಾನೀಗ ಹೇಳ್ತಾ ಇರೋದು ಇದೆಲ್ಲ ಎರಡನೇ ಮನೆಯಲ್ಲಿ ಗ್ರಹ ಇರಬೇಕು. ಒಂದು ಗ್ರಹ ಇರಲಿ, ಎರಡು ಗ್ರಹ ಇರಲಿ, ಗ್ರಹ ಜಾಸ್ತಿ ಇದ್ದಷ್ಟು ಅದರ ವೆಯ್ಟೇಜ್ ಜಾಸ್ತಿ ಆಗುತ್ತೆ. ಈಗ ಎರಡನೇ ಮನೆಯಲ್ಲಿ ಕುಟುಂಬ ಸ್ಥಾನ, ಎರಡನೇ ಮನೆಯಲ್ಲಿ ಹೆಚ್ಚು ಗ್ರಹಗಳಿದ್ದರೆ ಅಥವಾ ಒಂದಾದರೂ ಇರಲಿ, ಇದ್ದಾಗ ಅವ್ರಿಗೆ ಕುಟುಂಬದ ಮೇಲೆ ಆಸಕ್ತಿ ಇರುತ್ತೆ, ಕಳಕಳಿಯ ಮನೋಭಾವ ಅನ್ನೋದು ಇರುತ್ತೆ. ನನ್ನ ಮನೆ, ನಮ್ಮ ಸಂಸಾರ, ನಮ್ಮಿದು, ನಮ್ಮ ತಂದೆ ತಾಯಿ, ಆ ಥರ ಕುಟುಂಬದ ಕಡೆ ಗಮನ ಇರುತ್ತೆ. ಆದರೆ ಒಂದನೇ ಮನೆಯಲ್ಲಿ ಗ್ರಹ ಇದ್ದು ಬಿಟ್ಟರೆ ಎರಡನೇ ಮನೆಯಲ್ಲಿ ಇಲ್ಲ ಅಂತ ಅಂದ್ಕೊಳ್ಳಿ, ಒಂದನೇ ಮನೆಯಲ್ಲಿ ಇದೆ ಅಂತ ಅಂದ್ಕೊಳ್ಳಿ, ಆವಾಗ ಎರಡನೇ ಮನೆಗೆ ವ್ಯಯಭಾವ, ಎರಡನೇ ಮನೆಯಿಂದ ಲೆಕ್ಕ ಹಾಕಿದಾಗ ಒಂದನೇ ಮನೆ 12ನೇ ಮನೆಯಾಗಿ ಬರುತ್ತೆ. ಆವಾಗ ಅದಕ್ಕೆ ವ್ಯಯಭಾವ, ಕುಟುಂಬದಲ್ಲಿ ಅವನು ಆಸಕ್ತಿ ತೋರಿಸಲ್ಲ, ಕುಟುಂಬದ ಜೊತೆ ಸೇರಲ್ಲ, ಇದು ನಡೆಯುತ್ತೆ. ಓಕೆನಾ? ಎರಡನೇ ಮನೆ ಕುಟುಂಬ ಸ್ಥಾನ ಮತ್ತು ಕುಟುಂಬದಲ್ಲಿ ಆಸಕ್ತಿ, ನನ್ನ ಮನೆ, ನನ್ನ ಸಂಸಾರ, ನಮ್ಮಪ್ಪ ಅಮ್ಮ, ಈ ರೀತಿ ಕುಟುಂಬದ ಕಾಳಜಿಯನ್ನು ವಹಿಸ್ತಾನೆ ಆ ಒಬ್ಬ ವ್ಯಕ್ತಿ. ಮತ್ತು ಹಣಕಾಸಿನ ಸಂಚಯ ಚೆನ್ನಾಗಿರ್ತದೆ. ಎರಡನೇ ಮನೆಯಲ್ಲಿ ಗ್ರಹ ಇದ್ದರೆ ಹಣಕಾಸು ತುಂಬ ಚೆನ್ನಾಗಿರ್ತದೆ. ಅವನ ಹತ್ರ ಲಿಕ್ವಿಡ್ ದುಡ್ಡು ಇರ್ತದೆ, ಕ್ಯಾಶ್ ಜಾಸ್ತಿ ಇರುತ್ತೆ. ಅವನು ಎಲ್ಲೇ ಹೋಗ್ಲಪ್ಪ, ಜೋಬಲ್ಲಿ ಮಿನಿಮಮ್ ಒಂದು 200, 500, 1000, 2000 ಈ ಥರ ಜೋಬಲ್ಲಿ ದುಡ್ಡು ಇಟ್ಕೊಂಡೇ ಅವನು ಹೋಗೋದು ಒಂದು. ಎರಡನೇದು ಬ್ಯಾಂಕ್ ಬ್ಯಾಲೆನ್ಸು. ಬ್ಯಾಂಕ್ ಬ್ಯಾಲೆನ್ಸ್ನ ಅವ್ನು ಮೇಂಟೈನ್ ಮಾಡ್ತಾನೆ. ಅವನಿಗೇನಾಗುತ್ತೆ ಗೊತ್ತಾ, ಲಮ್ ಸಮಾಗಿ ದುಡ್ಡು ಬರ್ತಾ ಇರುತ್ತೆ. ಎರಡನೇ ಮನೆ ಕೆಲಸನೇ ಅದು. ಎರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇದ್ರೂ ಲಮ್ ಸಮ್ಮಾಗಿ ದುಡ್ಡು ಬರ್ತಾ ಇರುತ್ತೆ. ಅದನ್ನು ಅವ್ರು ಕೊಡ್ತಾ ಇರ್ತಾರೆ. ದುಡ್ಡು ಕಾಸಿಗೇನು ಸಮಸ್ಯೆ ಇಲ್ಲ. ಜೋಬಲ್ಲಿ ದುಡ್ಡು ಇರ್ತದೆ, ಇಲ್ಲ ಬ್ಯಾಂಕಲ್ಲಿ ದುಡ್ಡು ಇರ್ತದೆ, ಅದಂತೂ ಪಕ್ಕ. ನೆಕ್ಸ್ಟು ಚರ ಆಸ್ತಿ. ಚರ ಆಸ್ತಿ ಅಂತ ಅದನ್ನು ಹೇಳೋಕ್ಕಿಂತ ಮುಂಚೆ ನಿಮಗೆ ಚರ ಆಸ್ತಿ ಏನು ಅಂತ ತಿಳಿಸ್ತೀನಿ. ಆಸ್ತಿಗಳಲ್ಲಿ ಎರಡು ವಿಧಗಳಿದೆ, ಸ್ಥಿರ ಆಸ್ತಿ ಮತ್ತು ಚರ ಆಸ್ತಿ. ಸ್ಥಿರ ಆಸ್ತಿ ಅಂದರೆ ಒಂದೇ ಕಡೆ ಸ್ಥಿರವಾಗಿ ಇರುವಂತಹ ಆಸ್ತಿ. ಯಾವ್ಯಾವು? ಮನೆ ಮತ್ತು ಲ್ಯಾಂಡು. ಈ ಲ್ಯಾಂಡು ಈಗ ನಮ್ಮದು ಒಂದೆರಡು ಸೈಟ್ ಇದೆ ಅಂತ ಹೇಳ್ತಾರೆ, ಅಥವಾ ಒಂದು ನಮ್ಮದೊಂದು ಬಿಲ್ಡಿಂಗ್ ಇದೆ, ಅಥವಾ ಒಂದು 4 ಬಿಲ್ಡಿಂಗ್ ಇದೆ ಅಂತ ಹೇಳ್ತಾರೆ. ಅವೆಲ್ಲ ಸ್ಥಿರ ಆಸ್ತಿ, ಒಂದೇ ಕಡೆ ನೆಲೆಸಿರುವಂತಹ ಆಸ್ತಿಗಳು. ಸೈಟು ಮತ್ತು ಮನೆಯನ್ನು ಬೇರೆ ಕಡೆ ತಗೊಂಡೋಗೋಕ್ಕಾಗಲ್ಲ, ಅಲ್ಲೇ ಇರ್ತವೆ. ಅದನ್ನು ಸ್ಥಿರ ಆಸ್ತಿ ಅಂತ ಅಂತಾರೆ. ಅದು ನಾಲ್ಕನೇ ಮನೆಗೆ ಬರುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದು ಚರ ಆಸ್ತಿ. ಹಂಗಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುವ ಆಸ್ತಿಗಳು ಯಾವ್ಯಾವ ಇದಾವೋ ಎಲ್ಲ. ಅದರಲ್ಲಿ ಆಭರಣ, ಅವನ ಹತ್ರ ಗೋಲ್ಡು ತುಂಬ ಇರ್ತದೆ. ಗೋಲ್ಡು ಮತ್ತು ಕ್ಯಾಶು ಇವೆಲ್ಲ ಚಲಿಸುವ ಆಸ್ತಿಗಳು. ಆಮೇಲೆ ಮಿಷಿನರಿ ಐಟಮ್ಗಳು ಅದು ಜಾಸ್ತಿ ಇರ್ತದೆ. ಮತ್ತು ವೆಹಿಕಲ್ಸು ಅದು ಆಸ್ತಿನೇ. ಒಂದು ಕಾರ್ ಇದೆ ಅವ್ರ ಹತ್ರ, ಒಂದು ಬಸ್ ಇದೆ, ಏನಾರ ಇರಲಿ, ಅದೆಲ್ಲ ಏನಾಗುತ್ತೆ ಇನ್ನೊಂದು ಕಡೆ ಇಲ್ಲಿಂದ ಬೇರೆ ಕಡೆ ತಗೊಂಡು ಹೋಗ್ಬೋದು. ಚರ ಆಸ್ತಿಗಳು. ಆ ಥರ ಚರ ಆಸ್ತಿಗಳು ಏನೇನಿದೆ ಅಂತ ನೀವು ಯೋಚನೆ ಮಾಡಿ. ಅವೆಲ್ಲವೂ ಎರಡನೇ ಮನೆಯಲ್ಲಿರುವ ಗ್ರಹ ಕೊಟ್ಟೇ ಕೊಡುತ್ತೆ. ಮತ್ತು ಪ್ರಾರಂಭಿಕ ವಿದ್ಯೆ ಚೆನ್ನಾಗಿರುತ್ತೆ. ಎರಡನೇ ಮನೆಯಲ್ಲಿ ಗ್ರಹ ಇದ್ದರೆ ಅಥವಾ ಜಾಸ್ತಿ ಗ್ರಹಗಳಿದ್ದರೆ ಆ ವ್ಯಕ್ತಿಯ ಪ್ರಾರಂಭಿಕ ವಿದ್ಯೆ ಅನ್ನೋದು ಚೆನ್ನಾಗಿರುತ್ತೆ. ಪ್ರಾರಂಭಿಕ ವಿದ್ಯೆ ಅಂದರೆ 1ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕನೂ ಪ್ರಾರಂಭಿಕ ವಿದ್ಯೆ ಅಂತ ನಾವು ಪರಿಗಣಿಸ್ತೀವಿ. ಅಲ್ಲಿವರೆಗೂ ಆ ವ್ಯಕ್ತಿ ತುಂಬ ಚೆನ್ನಾಗಿ ಓದ್ತಾನೆ. ಇದಿಷ್ಟು ಎರಡನೇ ಮನೆಯ ಮಹತ್ವವನ್ನು ನೀವು ತಿಳ್ಕೊಂಡಿದ್ದೀರ ವೀಕ್ಷಕರೇ. ಈಗ ಎರಡನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳಿರ್ತದೆ. ಆವಾಗ ಅವರು ಯಾವ ಉದ್ಯೋಗವನ್ನು ಮಾಡಬೇಕು ಅಂತ ನೀವು ಕೇಳ್ತೀರ. ಅದಕ್ಕೆ ಉತ್ತರ ಬಂದು, ಅವರು ಎರಡನೇ ಮನೆಯಲ್ಲಿ ಹೆಚ್ಚು ಗ್ರಹಗಳಿದ್ದರೆ ಅಥವಾ ಒಂದಾದರೂ ಇರಲಿ, ಅವರಿಗೆ ಸೂಟಬಲ್ ಆಗುವಂತಹ ಬಿಸ್ನೆಸ್ಸು ಅಥವಾ ಕೆಲಸ ಏನು ಗೊತ್ತಾ? ಬ್ಯಾಂಕಲ್ಲಿ ಅವರು ಕೆಲಸ ನಿರ್ವಹಿಸ್ಬೋದು, ನಿರ್ವಹಿಸ್ತಾರೆ ಅಷ್ಟೇ. ಮತ್ತು ಲೇವಾದೇವಿ, ಹಣಕಾಸು ವ್ಯವಹಾರ, ಒಂದು ಬಡ್ಡಿಗೆ ಬಿಡೋದು, ಇನ್ನೊಂದು ಮತ್ತೊಂದು ಹಣಕಾಸಿನ ವ್ಯವಹಾರದಲ್ಲಿ ಅವರು ಇರ್ತಾರೆ. ಮತ್ತು ಹೋಟೆಲ್ ಬಿಸ್ನೆಸ್ಸು, ಯಾಕೆ ಹೋಟೆಲ್ ಬಿಸ್ನೆಸ್ನ ತೊಗೊಂಡಿದ್ದಾರೆ ಅಂತಂದರೆ, ಎರಡನೇ ಮನೆ ನಾವು ಊಟ ಮಾಡ್ತೀವಲ್ಲ ಭೋಜನ, ಆ ಎರಡನೇ ಮನೆ ಊಟದ ಸ್ಥಾನ. ನಾವು ಊಟ ಮಾಡಬೇಕಲ್ವ, ಅದರಿಂದ ಹೋಟೆಲಲ್ಲಿ ಎಲ್ಲರೂ ಊಟ ಮಾಡೋಕ್ಕೆ ಬರೋದು. ಅದರಿಂದ ಹೋಟೆಲ್ ಉದ್ಯಮ ಅನ್ನೋದು ಅವರಿಗೆ ಏಳು ಮಾಡಿಸಿದ್ದು. ಎರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇರಲಿ ಅಥವಾ ಹೆಚ್ಚು ಗ್ರಹಗಳಿರಲಿ, ಅವರು ಹೋಟೆಲ್ ಉದ್ಯಮವನ್ನು ಮಾಡಿದ್ರೆ ಯಶಸ್ವಿ ಆಗ್ತಾರೆ. ಮತ್ತು ಗಾಯಕರು, ಎರಡನೇ ಮನೆ, ಈಗ ನಾನು ಹೇಳಿದ್ದೀನಿ ಇಲ್ಲಿ ಮಾತು ಅಂತ ಹೇಳಿದ್ದೀನಿ. ಮಾತು ಎರಡನೇ ಮನೆಯಲ್ಲಿ ಯಾವ ಗ್ರಹ ಕುಂತಿದೆ ಅಂತ ನೋಡಬೇಕು. ಫಾರ್ ಎಕ್ಸಾಂಪಲ್, ಈಗ ಕುಜ ಕುಂತಿದ್ದಾನೆ ಅಂತ ಅಂದ್ಕೊಳ್ಳಿ, ಅವರ ಮಾತು ತುಂಬ ವಲ್ಗರ್ ಆಗಿರುತ್ತೆ, ತುಂಬ ರ್ಯಾಶಾಗಿ ಮಾತಾಡ್ತಾರೆ, ಕೆಟ್ಟ ಶಬ್ದಗಳನ್ನು ಬಳಸೇ ಮಾತಾಡೋದು, ಏಯ್ ಬರ ಏಯ್ ಈ ರೀತಿ ಮಾತಾಡ್ತಾರೆ. ಅದೇ ಚಂದ್ರ ಇದ್ದ ಎರಡನೇ ಮನೇಲಿ ಅಂತ ಅಂದ್ಕೊಳ್ಳಿ, ತುಂಬ ಸಾಫ್ಟಾಗಿ ಪ್ರೀತಿಯಿಂದ ನಯ ವಿನಯದಿಂದ ಮಾತಾಡ್ತಾರೆ. ಹಂಗೆ ಗ್ರಹಗಳು ಯಾವ ಗ್ರಹ ಕುಂತಿದೆ ಅಂತ ಆ ಗ್ರಹದ ಗುಣಲಕ್ಷಣಗಳು ಸೇರುತ್ತೆ. ಅದರಿಂದ ಎರಡನೇ ಮನೆಯಲ್ಲಿ ಗಾಯಕರು, ಓಕೆನಾ, ಸಾಂಗ್ಸ್ ಎಲ್ಲ ಆಡ್ತಾರಲ್ಲ, ಅದೆಲ್ಲ ಎರಡನೇ ಮನೇಲಿ ಜಾಸ್ತಿ ಗ್ರಹಗಳಿದ್ದರೆ ಅಥವಾ ಒಂದಾದರೂ ಇರಲಿ, ಅವರು ಗಾಯಕರು ಆಗ್ತಾರೆ. ಅವರು ವೃತ್ತಿಪರವಾಗಿ ಗಾಯಕರಾಗಿ ತಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ENT ತಜ್ಞರು ಅಂದರೆ ಕಣ್ಣು ಕಿವಿ ಮೂಗು ತಜ್ಞರು. ಆಸ್ಪತ್ರೆಯಲ್ಲಿ ಕಣ್ಣು ಕಿವಿ ಮೂಗು ತಜ್ಞರು ಅಂತ ನೀವು ಸುಮಾರು ಸರಿಗೆ ನೋಡಿರ್ತೀರ, ನೀವು ಸುತ್ತಮುತ್ತ ಓಡಾಡಬೇಕಾದ್ರೆ ನೋಡಿರ್ತೀರ. ಆ ತಜ್ಞರು ಆಗ್ಬೋದು. ಈ ಇಷ್ಟು ಕ್ಷೇತ್ರಗಳು ಅವರಿಗೆ ಏಳು ಮಾಡಿಸಿದ ಜಾಗಗಳು. ಅಲ್ಲಿ ಇವರು ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ ಮತ್ತು ಇದೇ ಕ್ಷೇತ್ರದಲ್ಲಿ ಅವರಿದ್ದರೆ ತುಂಬ ಖುಷಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಸೀಕ್ರೆಟ್ ಇದೆ. ಈಗ ಹ್ಯಾಬಿಟ್ಟು ಕೆಟ್ಟ ಅಭ್ಯಾಸಗಳು, ಹ್ಯಾಬಿಟ್ಟು ಅಭ್ಯಾಸ, ಕೆಟ್ಟ ಅಭ್ಯಾಸ ಮತ್ತು ಒಳ್ಳೆಯ ಅಭ್ಯಾಸ ಅಂತ ಎರಡೈತೆ. ಅದರಲ್ಲಿ ಮೇಯ್ನ್ ಏನಂದರೆ ಇಲ್ಲಿ ಊಟ, ಇಲ್ಲಿ ಎರಡನೇ ಮನೆ ಅಂದರೆ ಮಾತು, ಬಾಯಿ, ಆಹಾರ ಸೇವನೆ ಅಂತ ಬರುತ್ತೆ. ಅದರಲ್ಲಿ ಎರಡನೇ ಮನೆಯಲ್ಲಿ ಬ್ಯಾಡ್ ಹ್ಯಾಬಿಟ್ನ ಮಾಡ್ತಾರೆ ಕೆಲವರು, ಓಕೆನಾ. ಬ್ಯಾಡ್ ಹ್ಯಾಬಿಟ್ ಏನು ಮಾಡ್ತಾರೆ, ಒಂದು ಅವರು ಇದು ಹನ್ಸು, ಆಮೇಲೆ ಪಾನ್ ಪರಾಕು ಈ ಥರ ಎಲ್ಲ ಹಾಕ್ತಾರೆ, ಅಥವಾ ಸಿಗರೇಟು ಬೀಡಿ ಸೇದ್ತಾರೆ, ಅಥವಾ ಡ್ರಿಂಕ್ಸ್ ಮಾಡ್ತಾರೆ, ಎಣ್ಣೆ ಹೊಡಿತಾರೆ, ಓಕೆನಾ. ಇದಕ್ಕೆಲ್ಲ ಎರಡನೇ ಮನೆಯೇ ಕಾರಣ. ಆದರೆ 9 ಗ್ರಹಗಳಲ್ಲಿ ಎರಡನೇ ಮನೆಯಲ್ಲಿ ಈಗ ನಾನು ಹೇಳ್ತೀನಿ, ಈ ಗ್ರಹಗಳು ಇದ್ದರೆ ಮಾತ್ರ ಕೆಟ್ಟ ಚಟಕ್ಕೆ ಒಳಗಾಗ್ತಾರೆ. ಯಾವ್ಯಾವುದು ಅಂತ ನಾನು ಹೇಳ್ತೀನಿ ನೋಡಿ ಇವಾಗ. ಮೊದಲನೇದು ಬಂದು ಶನಿ, ರಾಹು, ಕುಜ. ನೋಡಿ, ಶನಿ, ರಾಹು, ಕುಜ ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಒಂದಾದರೂ ಎರಡನೇ ಮನೆಯಲ್ಲಿ ಇದ್ದರೆ ಅವರು ಪಕ್ಕ ಬ್ಯಾಡ್ ಹ್ಯಾಬಿಟ್ಸ್ಗೆ ಅಡಿಕ್ಟ್ ಆಗೇ ಆಗ್ತಾರೆ. ನಾನು ಹೇಳಿದ್ನಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಏನೇನು ಅಂತ, ಅದನ್ನು ಅವರು ಮಾಡೇ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅವರು ಪಾಪಗ್ರಹಗಳು ಶನಿ, ರಾಹು, ಕೇತು ಇವರು ಪಾಪಗ್ರಹಗಳು, ಕೆಟ್ಟದ್ದನ್ನೇ ಮಾಡ್ತಾರೆ, ಒಳ್ಳೆಯದನ್ನು ಮಾಡಲ್ಲ. ಅದರಿಂದ ಇವರು ಹೊಟ್ಟೆ ತುಂಬ ಊಟ ಮಾಡು ಅಂದರೆ ಮಾಡಲ್ಲ, ಇವ್ರಿಗೇನಿಷ್ಟ ಅದನ್ನೇ ಮಾಡೋದು. ಅದರಲ್ಲೂ ನಾನು ಹೇಳಿದ್ನಲ್ಲ ಅದನ್ನೇ ಇವ್ರು ಮಾಡ್ತಾರೆ. ಒಂದಾಯ್ತಾ. ನೆಕ್ಸ್ಟು ಗುರು ಏನಾದರೂ ಎರಡನೇ ಮನೆಯಲ್ಲಿದ್ದರೆ ಅವರಿಗೆ ಅವಾಗ ಏನು ಮಾಡ್ತಾರೆ ಅವರು? ಗುರು ನಮ್ಮ ದೇಹದಲ್ಲಿರುವ ಕೊಬ್ಬು ಶೇಖರಣೆ ಮತ್ತು ಫ್ಯಾಟ್ಗೆ ಕಾರಕ. ಅವರೇನು ಮಾಡ್ತಾರೆ, ತುಪ್ಪ, ಬೆಣ್ಣೆ ಈ ರೀತಿ ಕೊಬ್ಬು ಶೇಖರಣೆ ಆಗುವಂಥವು, ಎಣ್ಣೆ ಜಿಡ್ಡು ಇದನ್ನೆಲ್ಲ ಜಾಸ್ತಿ ತಿಂದು ದಪ್ಪ ಆಗ್ಬಿಡ್ತಾರೆ. ಶುಕ್ರ ಇದ್ದರೆ ಹುಳಿ ಮುಂದೆ ಇರಬೇಕು, ಒಂಥರ ಪುಳ್ಪುಳ್ಗಿರ್ಬೇಕು, ಅವ್ರಿಗೆ ಸ್ಪೈಸಿಯಾಗಿರಬೇಕು, ಟೇಸ್ಟಿಯಾಗಿರಬೇಕು, ಅಂಥದನ್ನೇ ಹೆಚ್ಚಾಗಿ ತಿಂತಾರೆ. ಬುಧ ಇದ್ದರೆ ಹಸಿರು ತರಕಾರಿಗಳು, ಹಸಿರು ಮೊಳಕೆ ಕಾಳುಗಳು ಇಂಥವನ್ನ ಜಾಸ್ತಿ ತಿಂತಾರೆ. ಆ ರೀತಿ ಗ್ರಹಗಳು ಇದ್ದಾಗ ಆ ಗುಣಲಕ್ಷಣಗಳನ್ನು ತಿಂತಾರೆ. ಸೊ ಇದರಲ್ಲಿ ಗುರು ಸ್ವಲ್ಪ ಡೇಂಜರು, ಏಕೆಂದರೆ ಅವನು ಫ್ಯಾಟ್ನ ಕೊಟ್ಬಿಡ್ತಾನೆ, ಇನ್ನು ಬೇರೆಯವರೆಲ್ಲ ಅಷ್ಟೊಂದು ಕೊಡೋಕ್ಕೆ ಹೋಗಲ್ಲ. ಓಕೆನಾ? ಗುರು ಸ್ವಲ್ಪ ಡೇಂಜರು. ಅದು ಬಿಟ್ಟರೆ ಶನಿ, ರಾಹು, ಕುಜ ಇದ್ದರೆ ಪಕ್ಕಾ ಅವರು ಬ್ಯಾಡ್ ಅಡಿಕ್ಷನ್ಗೆ ಒಳಗಾಗೇ ಆಗ್ತಾರೆ. ಓಕೆನಾ? ಇದನ್ನು ಎರಡನೇ ಮನೇಲಿ ಯಾವ ಗ್ರಹ ಇದೆ ಅಂತ ನೋಡಿಕೊಂಡು ಅವರು ಕೆಟ್ಟ ಅಭ್ಯಾಸ ಅವ್ರಿಗಿದೆಯಾ ಇಲ್ವಾ ಅಂತ ನಾವು ಆರಾಮಾಗಿ ಹೇಳ್ಬಿಡ್ಬೋದು ವೀಕ್ಷಕರೇ. ಇದಿಷ್ಟು ನಮ್ಮ ಈ ವಿಡಿಯೋದ ವಿಚಾರಗಳಾಗಿತ್ತು. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಆಸಕ್ತಿಕರವಾದ ವಿಚಾರಗಳನ್ನು ನಾನಿನ್ನೂ ತಿಳಿಸ್ತಾ ಹೋಗ್ತೀನಿ. ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಅಥವಾ ನಿಮ್ಮ ಪ್ರಶ್ನೆಗಳಿದ್ದರೆ, ನಿಮ್ಮ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ಸ್ ಮುಖಾಂತರ ನಮ್ಗೆ ಹೇಳ್ಬೋದು, ಅಥವಾ ಫೋನ್ ಕಾಲ್ ಮುಖಾಂತರನೂ ಫೋನ್ ಮಾಡಿ ನಿಮ್ಮ ಡೌಟ್ಸ್ಗಳು ಏನೇ ಇದ್ದರೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಗೆ, ನಿಮ್ಮ ವೈಯಕ್ತಿಕ ಜಾತಕಕ್ಕೆ ಸಂಬಂಧಪಟ್ಟಂಗೆ ಡೌಟ್ಸ್ಗಳು ಏನೇ ಇದ್ರೂ ನೀವು ಅದನ್ನು ನಿಸ್ಸಂಕೋಚವಾಗಿ ಕೇಳಬಹುದು ವೀಕ್ಷಕರೇ. ಮತ್ತು ನಮ್ಮ ದೂರವಾಣಿ ಸಂಖ್ಯೆ ಇಲ್ಲಿದೆ, ಈ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿ. ನಮ್ಮ ಇಲ್ಲಿವರೆಗೂ ನೋಡಿದ್ದಕ್ಕೆ ನಮ್ಮ ವಿಡಿಯೋವನ್ನು ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ. ಕೃಷ್ಣಾರ್ಪಣಂ.